ಬಿಬಿಎಂಪಿ ವ್ಯಾಪ್ತಿನಲ್ಲಿ ಏನು ಒಳ ಮೀಸಲಾತಿ ಸಮೀಕ್ಷೆ ನಡೀತಿದೆ, ಈ ಸಮೀಕ್ಷೆನಲ್ಲಿ ಟೋಟಲಿ ನಿರ್ಲಕ್ಷ್ಯ ಮಾಡಿದ್ದಾರೆ ಸರ್ ಅಧಿಕಾರಿಗಳು. ಈ ಒಂದು ವಿಚಾರವಾಗಿ ನಾಲ್ಕು ಜನ ಅಧಿಕಾರಿಗಳನ್ನ ಈ ಸಸ್ಪೆಂಡ್ ಮಾಡಿದ್ದಾರೆ ಪಾಲಿಕೆಯವರು. ಸರ್, ಈ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದೊಂದು ಜವಾಬ್ದಾರಿಯುತವಾದ ಕೆಲಸ.
ಹೌದು
ಈಗ ಒಂದು ಕಡೆ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಗೆ ದೊಡ್ಡ ಹೋರಾಟ ನಡೀತಾ ಇದೆ, ಮತ್ತು ಅದು ಜಾರಿ ಆಗೋವರೆಗೂ ಬಡ್ತಿಗಳನ್ನು ಮುಂಬಡ್ತಿಗಳನ್ನ ನಿಲ್ಲಿಸಿ ಅಂತೇಳಿ ಹೋರಾಟ ಮಾಡಿದ್ದಾರೆ, ಸದ್ಯಕ್ಕೆ ನಿಂತಿದೆ. ಸೊ ಹೀಗಿರುವಾಗ ಒಳ ಮೀಸಲಾತಿ ಅನ್ನುವಂಥ ವಿಚಾರ ತುಂಬ ಸೂಕ್ಷ್ಮವಾದಂತಹ ಮತ್ತು ಅತ್ಯಂತ ಜರೂರಾಗಿ ಆಗಬೇಕಾಗಿರುವಂಥ ವಿಚಾರ ಅದು.
ಹೌದು
ಯಾಕೆ ಈಗ ಪರಿಶಿಷ್ಟ ಜಾತಿಯ ಸಮುದಾಯದವರು ಸಮುದಾಯಗಳು ನಮ್ಮಲ್ಲೇ ಇನ್ನೂ ನಿಕೃಷ್ಟವಾಗಿ ಬದುಕ್ತಿರುವಂಥ ಸಮುದಾಯಗಳಿದ್ದಾವೆ.
ಹೌದು
ಹಾಗಾಗಿ ಇನ್ನೊಂದಷ್ಟು ಜನಗಳಿಗೆ ಇನ್ನೊಂದಷ್ಟು ಸಮುದಾಯಗಳಿಗೆ ಹೆಚ್ಚು ಪಾಲು ಸಿಗ್ತಾ ಇದೆ, ನಮಗೆ ಹೆಚ್ಚಿನ ಪಾಲು ಸಿಗಲಿ, ನಮ್ಮ ಸ್ಥಿತಿ ತುಂಬ ಅವಜ್ಞೆಗೊಳಗಾಗಿದೆ ಅಂತೇಳಿ ಪರಿಶಿಷ್ಟ ಜಾತಿಯಲ್ಲೇ ಬರುವಂಥ ಈ ಉಪಜಾತಿಗಳು ತಮ್ಮ ಆಗ್ರಹವನ್ನು ಕೇಳ್ತಿದ್ದಾವೆ.
ಹೌದು
ತಪ್ಪಿಲ್ಲ. ಯಾವ ಜಾತಿಗೆ ಅನ್ಯಾಯ ಆಗಿದೆ, ಯಾವ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುವುದು, ಆ ಸಮುದಾಯಗಳಿಗೆ ಏನು ಬೆಂಬಲವನ್ನು ಕೊಡುವುದು ಮತ್ತು ಅವನ್ನ ಮುನ್ನೆಲೆಗೆ ತರುವುದು ಸರ್ಕಾರಗಳ ಜವಾಬ್ದಾರಿ.
ಹೌದು ಹೌದು
ಆ ನಿಟ್ಟಿನಲ್ಲಿ ಸರ್ಕಾರ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಳ ಜಾರಿಯನ್ನು ಮಾಡೋದಕ್ಕೋಸ್ಕರ ಸಮೀಕ್ಷೆಯನ್ನು ನಡೆಸೋದಕ್ಕೆ, ಗಣತಿ ನಡೆಸೋದಕ್ಕೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ, ನಡೀತಾ ಇದೆ.
ಹೌದು
ಇಂಥ ಸಂದರ್ಭದಲ್ಲಿ ನೀವು ಸಮೀಕ್ಷೆಯನ್ನು ಮಾಡ್ತೀರಿ, ಜನರ ಈ ಸಮುದಾಯಗಳ ಏನು ಎಲ್ಲೆಲ್ಲಿ ವಾಸ ಮಾಡ್ತಾರೆ ಅಲ್ಲಿ ಭೇಟಿ ಕೊಟ್ಟು ಬೆಂಗಳೂರಲ್ಲಿ ರಾಜ್ಯಾದ್ಯಂತ ನಡೀತಾ ಇದೆ.
ಹೌದು
ಸೊ ಅಲ್ಲಿ ನೀವು ಬಿ ಬಿ ಎಂ ಪಿಯ ವ್ಯಾಪ್ತಿಯೊಳಗಡೆ ನೀವೇನು ಸಮೀಕ್ಷೆ ಮಾಡ್ತಿದ್ರಿ ಮನೆ ಮನೆಗೆ ತೆರಳಿ, ಅದು ಜವಾಬ್ದಾರಿಯುತವಾಗಿರಬೇಕು.
ಹೌದು ಹೌದು
ಯಾಕೆಂದರೆ ಇದು ಸಮುದಾಯಗಳಿಗೆ, ನೊಂದ ಸಮುದಾಯಗಳಿಗೆ ನ್ಯಾಯ ಕೊಡಿಸೋ ಕೆಲಸ ಇದು.
ಹೌದು
ಕೇವಲ ನೀವು ತಲೆ ಎಣಿಸ್ತಾ ಇಲ್ಲ, ಕೇವಲ ಅಂಕಿಅಂಶದ ಇದು.
ಹೌದು ನಿಜ.
ನೊಂದ ಸಮುದಾಯಗಳಿಗೆ ಅವಕಾಶವನ್ನು ಕೊಡಿಸೋ, ಅವರ ಸಮಗ್ರ ಮಾಹಿತಿಯನ್ನು ಕಲೆ ಹಾಕುವ ಕೆಲಸ.
ಹೌದು
ಇಂಥ ಜವಾಬ್ದಾರಿಯುತವಾದ ಕೆಲಸವನ್ನು ಯಾರು ತೆಗೆದುಕೊಂಡಿರ್ತೀರಿ, ಅಧಿಕಾರಿಗಳೇ ಆಗಲಿ ನೌಕರರೇ ಆಗಲಿ, ನೀವು ಅತ್ಯಂತ ಅತ್ಯಂತ ಅಚ್ಚುಕಟ್ಟಾಗಿ ಆಮೇಲೆ ಈ ನಿಯಮಗಳಿಗೆ ಒಳಪಟ್ಟು, ನಿಯಮ ಇರುತ್ತೆ.
ಹೌದು. ಆದ್ರೆ ಅದನ್ನ ಮಾಡ್ತಿಲ್ಲ ಸರ್. ಇವತ್ತೇನಾಗಿದೆ ಅಂದ್ರೆ ಸಮೀಕ್ಷೆ ವೇಳೆ ನೀಟಾಗಿ ಸಮೀಕ್ಷೆ ಮಾಡ್ದಲೇ ಇರೋದನ್ನ ಪ್ರಶ್ನೆ ಮಾಡಿದ್ದಾರೆ ಸರ್ ಸಾರ್ವಜನಿಕರು. ಈ ಪ್ರಶ್ನೆ ಮಾಡಿದಾಗ ಆ ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಸರ್ ಈ ಒಂದು ಅಧಿಕಾರಿಗಳು. ಆ ಒಂದು ಕಾರಣಕ್ಕೋಸ್ಕರ ಈ ಪಾಲಿಕೆಯಿಂದ ಅಧಿಕಾರಿಗಳು ನಾಲ್ಕು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಆ ಸಂದಿಲ್ ಕುಮಾರ್ ಕಂದಾಯ ಕಂದಾಯ ವಸೂಲಿಗಾರ ವಾರ್ಡ್ ನಂಬರ್ ನೂರ ನೂರ ಇಪ್ಪತ್ತೆಂಟನೇ ವಾರ್ಡ್ ಏನಿದೆ ಆ ಒಂದು ವಾರ್ಡ್ನ ವಸೂಲಿಗಾರ ಆಗಿರುವಂತ ಸಂದಿಲ್ ಕುಮಾರ್ ಹಾಗೂ ಪೆದ್ದರಾಜು ಕಂದಾಯ ವಸೂಲಿಗಾರ ಹಾಗೂ ರಮೇಶ್ ಕುಮಾರ್ ಅನ್ನೋ ರೆವೆನ್ಯೂ ಇನ್ಸ್ಪೆಕ್ಟರ್ ಸರ್, ಇವ್ರ ಜೊತೆಗೆ ಇನ್ನೊಬ್ಬ ಅಧಿಕಾರಿನ ಸಸ್ಪೆಂಡ್ ಮಾಡಿದ್ದಾರೆ. ಆ ವಸಂತ್ ಆ ಸುರೇಶ್ ಅನ್ನೋ ಒಂದು ಅಧಿಕಾರಿನ ಸಸ್ಪೆ ಹೆಲ್ತ್ ಇನ್ಸ್ಪೆಕ್ಟರ್ ಆಗಿರೋ B B M P health inspector ಸುರೇಶ್ನ ಅಮಾನತ್ ಮಾಡಿದ್ದಾರೆ ಸರ್.
ಹ್ಞೂ ಈಗ ಅದೇ ನಾನು ಹೇಳಕ್ಕೆ ಬರ್ತಿದ್ದು.
ನಾಲ್ಕು ಜನ ಅಮಾನತ್ ಮಾಡಿದ್ದಾರೆ.
ಈಗ ನೀವು ಸಮೀಕ್ಷೆಯನ್ನು ಅಥವಾ ಏನು ಜನಗಣತಿನ ಮಾಡೋದಕ್ಕೆ ನಿಮಗೆ ಜವಾಬ್ದಾರಿ ಕೊಟ್ಟಿರ್ತಾರೆ, ನಿಮ್ಮನ್ನು ನಿಯೋಜಿಸಿರ್ತಾರೆ. ಯಾರು ನಿಯೋಜನೆಗೊಂಡಂಥ ಅಧಿಕಾರಿಗಳು, ನೌಕರರಿರ್ತಾರೆ, ಆ ನಿಬಂಧನೆಗಳಿಗೆ ಒಳಪಟ್ಟು ಆರೇನು ಏನೊಂದು ರೂಲ್ಸ್ ಇರುತ್ತೆ.
ಹೌದು
ನೀವು ಒಂದು ಮನೆಗೆ ಭೇಟಿ ಕೊಟ್ಟಾಗ, ಆಯಾ ಸಮುದಾಯದ ಮನೆಗಳಿಗೆ ಭೇಟಿ ಕೊಟ್ಟಾಗ ಅವರ ಮಾಹಿತಿ, ಸಂಪೂರ್ಣವಾದ ಮಾಹಿತಿ, ಎಷ್ಟು ಜನ ಇದ್ದಾರೆ, ಎಷ್ಟು ಜನ ವಾಸ ಮಾಡ್ತಾರೆ, ಅವರ ಹಿನ್ನೆಲೆ ಏನು, ಹೆಸರೇನು, ಅವರ ವಯಸ್ಸೆಷ್ಟು, ಅವರ ಜಾತಿ ಯಾವುದು, ಇದರಲ್ಲಿ ಉಪಜಾತಿ ಯಾವುದು, ನೀವು ಯಾವ ಜಾತಿಯ ಮೂಲಕ ಗುರುತಿಸ್ಕೊಳ್ತೀರಾ, ನಿಮಗೆ ಆರ್ಥಿಕವಾದಂಥ ಸ್ಥಿತಿ ಹೇಗಿದೆ, ಸಾಮಾಜಿಕ ಸ್ಥಿತಿ ಹೇಗಿದೆ, ಇವೆಲ್ಲವನ್ನು ಕೂಡ ಒಂದು ಕಲೆಕ್ಟ್ ಮಾಡಿ ಸರ್ಕಾರ ಕೊಡಬೇಕು.
ಹೌದು
ಅಲ್ಲಿ ಯಾಕೆಂದರೆ ಇವರಿಗೆ ಸರ್ಕಾರ ಸಂಬಳ ಕೊಡುತ್ತೆ. ಹ್ಞೂ ಆಮೇಲೆ ಕೆಲವೊಂದಷ್ಟು ನೌಕರರ ಸಂಪನ್ಮೂಲ ವ್ಯಕ್ತಿಗಳನ್ನು ಪಡೆದುಕೊಂಡು ಅವ್ರಿಗೂ ಕೂಡ ಗೌರವಧನ ಕೊಡಲಾಗತ್ತೆ.
ಹೌದು
ಈ ರೀತಿ ಇಂತಹ ಮಹತ್ವದ ಕೆಲಸವನ್ನು ನೆಗ್ಲೆಕ್ಟ್ ಮಾಡಿ, ಬೇಜವಾಬ್ದಾರಿತನವನ್ನು ತೋರಿಸಿ, ಆಮೇಲೆ ಅದನ್ನು ಪ್ರಶ್ನೆ ಮಾಡಿದವ್ರಿಗೆ ಹಲ್ ನೀವು ಕರೆಕ್ಟಾಗಿದ್ದೀರಿ, ನಿಮ್ಮ ಕಾರ್ಯ ತುಂಬ ಕರಾರುವಕ್ಕಾಗಿದೆ, ಪ್ರಾಮಾಣಿಕವಾಗಿದೆ, ಸರಿಯಾಗಿದೆ ಅಂದಾಗ ನೀವು ಯಾಕೆ ಹೆದರಬೇಕು, ಯಾಕೆ ಹಲ್ಲೆಗೆ ಮುಂದಾಗಬೇಕು, ಅಥವಾ ಯಾಕೆ ನೀವು ಆಕ್ರೋಶಭರಿತರಾಗಬೇಕು? ಯಾರಾದ್ರು ಪ್ರಶ್ನೆ ಮಾಡಿದಾಗ ಒಂದೆರಡು ನಿಮಿಷ ಮಾಹಿತಿ ಕೊಡಿ, ನೋಡಿ ಹಿಂಗಿದೆ ಹಿಂಗಿದೆ ಅಂತ.
ಹೌದು
ಈ ರೀತಿ ಈ ಸಮೀಕ್ಷೆ ಮಾಡುವಂಥ ಕೆಲಸದಲ್ಲಿ ನೆಗ್ಲೆಕ್ಟನ್ನು ವಹಿಸಿದ್ರೆ ಅದು ಕೇವಲ ಅದು ನಿಮಗೆ ಮಾಡ್ಕೊಳ್ಳೋ ದ್ರೋಹ ಅಷ್ಟೇ ಅಲ್ಲ, ರಾಜ್ಯಕ್ಕೆ ಮತ್ತು ತಳ ತಳ ಸಮುದಾಯಗಳಿಗೆ ಯಾರು ಅವಕಾಶಕ್ಕೆ ಕಾಯ್ತಿರ್ತಾರಲ್ಲ, ಬೇಗ ಆಗಿ ನಮಗೊಂದು ಏನಾದರೂ ಒಂದು ಸೌಲಭ್ಯ ಸಿಗಲಿ ಅಂತೇಳಿ ಆ ಸಮುದಾಯಕ್ಕೆ ಮಾಡುವ ದ್ರೋಹ.
ಹೌದು ರಾಜ್ಯದ ಜನರಿಗೆ ಅವಕಾಶ. ಹೌದು, ದ್ರೋಹ.
ಸೊ ಇದನ್ನು ಯೋಚನೆ ಮಾಡಬೇಕು. ಆಮೇಲೆ ಮುಖ್ಯಮಂತ್ರಿಗಳು ಇನ್ನೊಂದು ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏನಾದರೂ ನಿಮಗೆ ಈ ರೀತಿ ಲೋಪ ಸಸ್ಪೆಂಡ್ ಏನೋ ಮಾಡಿದ್ದಾರೆ, ಇದು ಮರುಕಳಿಸಬಾರ್ದು.
ಹೌದು
ಸೊ ಕಟ್ಟುನಿಟ್ಟಿನ ಸೂಚನೆ ಕೊಡಬೇಕಾಗತ್ತೆ. ಯಾರು ಕೂಡ ಈ ರೀತಿ ನೆಗ್ಲೆಕ್ಟ್ ಮಾಡಬಾರ್ದು, ಬೇಜವಾಬ್ದಾರಿತನವನ್ನು ತೋರದೆ ಸರಿಯಾದ ರೀತಿಯಲ್ಲಿ ಮತ್ತು ಅಥೆಂಟಿಕ್ ಆಗಿ ಮತ್ತು ಸೈಂಟಿಫಿಕ್ ಆಗಿ, ವೈಜ್ಞಾನಿಕವಾಗಿ ಅಂಕಿಅಂಶಗಳನ್ನ ಕಲೆ ಹಾಕಬೇಕು.
ಹೌದು, ವಾಗಿ ವರದಿಯನ್ನು ಕೊಡಬೇಕು.
ಸುಮ್ಮನೆ ಓದೆ ಬಂದ್ಯಾ ಪುಟ ಓದ್ಯಾ ಪುಟ ಅಂತೇಳಿ ನಾನೇನೋ ಒಂದು ಕಾಟಾಚಾರಕ್ಕೆ ಅವ್ರ ಮನೆ ಯಾರು ಇಲ್ಲ ಅಂತೇಳಿ ಒಂದು ಪೋ ಒಂದು ಸ್ಟಿಕ್ಕರ್ನ ಅಂಟಿಸಿ ಬಂದೆ ಅಂದರೆ ಅದು ಏನ ಏನಾಗುತ್ತೆ, ಅನ್ಯಾಯ, ದ್ರೋಹ ಮಾಡ್ದಂಗೆ ಆಗುತ್ತೆ.
ಹಾಂ, ಸ್ಟಿಕ್ಕರ್ ಅಂಟಿಸ್ಬಿಟ್ಟು. ಹೌದು
ಅದು ತಪ್ಪು. ಈ ರೀತಿ ಏನಾದ್ರು ಮಾಡ್ತಾ ಇದ್ದರೆ ಅಂಥರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಆಮೇಲೆ ಈ ರೀತಿ ಮಾಡದ ಹಾಗೆ ಆಗದ ಹಾಗೆ ನೋಡ್ಕೊಳ್ಬೇಕಾಗಿದ್ದು ಆ ಒಂದು ಸಮಿತಿಯ ಜವಾಬ್ದಾರಿ ಮತ್ತು ಸರ್ಕಾರದ ಆದ್ಯ ಕರ್ತವ್ಯ ಮತ್ತು ಆದ್ಯ ಒಂದು ಸರ್ಕಾರದ ಒಂದು ಮುಖ್ಯ ಏನು ರೆಸ್ಪಾನ್ಸಿಬಿಲಿಟಿ ಕೂಡ ಹೌದು, ಅದನ್ನು ಮಾಡಬೇಕು.
ಹೌದು ಹೌದು
ಆಮೇಲೆ ಇನ್ನೊಂದು ಮಾತು ಹೇಳಿದ್ದಾರೆ ಸಿದ್ದರಾಮಯ್ಯ, ನಿಮ್ಗೆ ಒಂದು ವೇಳೆ ಆ ರೀತಿ ಯಾರಿಗೆ ನಮ್ಮ ಮಾಹಿತಿ ಕಲೆಕ್ಟ್ ಮಾಡಲಿಲ್ಲ ಅಂತೇಳಿ ಏನಾದ್ರು ಡೌಟ್ ಇದ್ದರೆ ಆನ್ಲೈನ್ ಮೂಲಕನೂ ಕೂಡ ತಮ್ಮ ಮಾಹಿತಿಯನ್ನು ಅಲ್ಲಿ ಅಪ್ಡೇಟ್ ಮಾಡ್ಕೋಬೋದು ಅಂತ.
ಹೌದು, ಮಾಡ್ಕೋಬೋದು,
ಆದರೆ ಸಾರ್ವಜನಿಕರು ಎಲ್ಲರೂ ಕೂಡ ಬಂದು ಸೈಬರ್ ಸೆಂಟ್ರಿಗೆ ಬಂದು ಮಾಡ್ತಾರೆ, ಅದಕ್ಕೆಲ್ಲ ಬೇಕಾದ ವ್ಯವಸ್ಥೆ ಇದೆ ಅಂತ ಹೇಳೋಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ.
ಹಾಗಾಗಿ ನೀವು ಯಾರನ್ನ ನಿಯೋಜನೆ ಮಾಡ್ತೀರಿ, ನಿಯೋಜನೆ ಮಾಡೋ ಒಂದು ಟೀಮ್ ಮೇಲೆ ಇನ್ನೊಂದು ಕಣ್ಗಾವಲು ಇಡುವಂಥ ಒಂದು ಸಮಿತಿಯನ್ನು ರಚನೆ ಮಾಡಬೇಕು. ಅಥವಾ ಅದ್ರ ಮೇಲೆ ಒಬ್ಬ ಯಾವ ಅಧಿಕಾರಿನ ಇಟ್ಬಿಟ್ಟು ಇವ್ರು ಸರಿಯಾಗಿ ಕೆಲಸ ಮಾಡ್ತಾರೆ ಇಲ್ಲ ಅಂತೇಳಿ ಅದನ್ನು ವಾಚ್ ಮಾಡೋದಕ್ಕೆ ಇನ್ನೊಂದು ಬೇಕಾದ ಅಧಿಕಾರಿನ ರೂಪಿಸಬೇಕಾಗತ್ತೆ.
ಹೌದು ಹೌದು
ಸರ್ಕಾರ ಇದನ್ನು ಅತ್ಯಂತ ಗಂಭೀರವಾಗಿ ಪರಿಗಣಿಸಿ ಮತ್ತೆ ಈ ರೀತಿ ಎಲ್ಲೂ ಕಾಣಿಸದ ಹಾಗೆ, ಲೋಪಗಳಾಗದ ಹಾಗೆ ಸರಿಯಾದ ರೀತಿಯಲ್ಲಿ ಸಮೀಕ್ಷೆಯನ್ನು ನಡೆಸೋದಕ್ಕೆ ಮುಂದಾಗಲಿ, ಸೂಚನೆ ಕೊಡಲಿ.
ಹೌದು, ಲೋಪಗಳಾಗ್ದಾಗೆ ಈ ಒಂದು ಸಮೀಕ್ಷೆ ಆಗಲಿ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಈಗ ಒಂದು ಒಳ ಮೀಸಲಾತಿ ಸಮೀಕ್ಷೆ ಏನ್ ನಡೀತಾ ಇದೆ. ಆ, ಇನ್ನು ಮುಂದೆ ಆದ್ರೂ ಈ ತರ ಒಂದು ನಿರ್ಲಕ್ಷ್ಯಕ್ಕೆ ಒಳಗಾಗ್ದಲೇನೆ ಆ, ಪ್ರ ಎಲ್ಲಾ ಕಡೆನೂ ಕರೆಕ್ಟಾಗಿ ಒಂದು ಒಳ್ಳೆ ಆ, ಸಮೀಕ್ಷೆ ಬರಲಿ. ಆ ಎಲ್ ಯಾವ ಜನರು ಇದರಿಂದ ಒಂದು ಆ, ಉಪಯೋಗ ಆಗುತ್ತೆ ಅಂತ ಕಾಯ್ತಿದ್ದಾರೆ, ಆ ಜನಗಳಿಗೆಲ್ಲ ಒಂದು ಒಳ್ಳೆ ಉಪಯೋಗ ಆಗ್ಲಿ ಅಂತ ಕೇಳ್ತಾ ಇದು ಈ ಕಾರ್ಯಕ್ರಮ ಮುಗಿಸ್ತೀನಿ sir. Thank you sir.
Thank you.
ಇದೇ ರೀತಿಯಾದಂತಹ ಮತ್ತಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಹೊತ್ತು ತರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಜನಶ್ರೀ news. ಇದು ಜನರ ಧ್ವನಿ.